ಶಾಸಕರ ಗೃಹ ಕಚೇರಿಯಲ್ಲಿ ಇಂದು ನಡೆದ ಸೇರ್ಪಡೆ ಕಾರ್ಯಕ್ರಮದಲ್ಲಿ ಮುಖಂಡರನ್ನು ಸ್ವಾಗತಿಸಿ ಶಾಸಕ ಕೆಎಚ್ ಪುಟ್ಟಸ್ವಾಮಿಗೌಡ ಮಾತನಾಡಿ, ತಾಲೂಕಿನಲ್ಲಿ ನಡೆಯುತ್ತಿರುವ ಅಭಿವೃದ್ಧಿ ಕೆಲಸಗಳನ್ನು ಮೆಚ್ಚಿ ಸೇರ್ಪಡೆಯಾದ ಎಲ್ಲರನ್ನೂ ಆದರದಿಂದ ಸ್ವಾಗತಿಸುತ್ತೇನೆ. ನಿಮ್ಮ ಸೇರ್ಪಡೆಯಿಂದಾಗಿ ಮತ್ತಷ್ಟು ರಾಜಕೀಯ ಶಕ್ತಿ ಬಂದಂತಾಗಿದೆ ಎಂದರು. ವಾಟದ ಹೊಸಳ್ಳಿ ಕೆರೆ ನೀರು ನಗರಕ್ಕೆ ನೀರು ಹರಿಸುವ ಯೋಜನೆಗೆ ರಾಜಕೀಯವಾಗಿ ಸರ್ಕಾರದ ಮಟ್ಟದಲ್ಲಿ ಅಡ್ಡಿಪಡಿಸುತ್ತಿದ್ದಾರೆ. ಅಲ್ಲಿನ ಅಮಾಯಕ ಜನರನ್ನು ಎತ್ತಿಕಟ್ಟುವ ಕೆಲಸ ಮಾಡುತ್ತಿದ್ದಾರೆ. ಇದು ಮಾಜಿ ಶಾಸಕ ಶಿವಶಂಕರ ರೆಡ್ಡಿ ಕೃಪಾಪೋಷಿತ ನಾಟಕವಾಗಿದೆ. ರೈತರಾಗಿದ್ದರೆ ಸಮಸ್ಯೆ ಬಗೆಹರಿಸಲು ಮಾತನಾಡಬಹುದಿತ್ತು ಎಂದು ತಿರುಗೇಟು ನೀಡಿದರು.
ಇದ್ರು ನಾಗರಿಕರು, ಮುಖಂಡರಿದ್ರು, ನೋಡ್ರಪ್ಪ ನಿಮ್ಗೆ ಭರವಸೆ ಕೊಡ್ತೀನಿ, ನಾನು ಎತ್ತಿನ ಹೊಳೆ ನೀರಿನಲ್ಲಿ ಬಿಡದರೆ ಆ ಕೆರೆ ತುಂಬಿಸ್ತಾರೆ, ಒಂದೇ ಒಂದು ತೊಟ್ಟು ನೀರು ಕೂಡ ನಾನು ತರೋದಿಲ್ಲರಪ್ಪ, ನಿಮ್ಗೆ ಯಾಕೆ ಅನುಮಾನ? ಅಂತ ಪರಿಸ್ಥಿತಿ ಬಂದ್ರೆ ನಾನು ರಾಜಕೀಯ ಬಿಟ್ಟು ಹೊಂಟೋಗ್ತೀನಿ, ನಾನೊಂದು ಮಾತಾಡಿದ್ರೆ ಯಾವತ್ತೂ ತಪ್ಪಲ್ಲ ಅಂತ ಹೇಳಿದ್ದೀನಿ. ಆ ರೈತರಿಗೆ ಭರವಸೆ ಕೊಟ್ಟಿದ್ದೀನಿ. ಆದ್ರೂ ಕೂಡ ಅವ್ರಿಗೆ ಇಲ್ಲ. ಏಕೆಂದ್ರೆ ಹಸಿರು ಶಾಲ್ ತಗೊಂಬರ್ತಾರೆ, ಒಳಗಡೆ ರಾಜಕೀಯ ಅನ್ನೋದು ಒಂದು ಶಾಲ್ ಇದೆ. ನಾನು ಏನ್ ಮಾಡೋದು, ಬರೀ ಹಸಿರು ಶಾಲೆ ಇದ್ರೆ ಸಾಲ್ವ್ ಮಾಡ್ಬಿಡೋದು. ಹಸಿರು ಶಾಲ್ ಒಳಗಡೆ ಒಂದು ರಾಜಕೀಯ ಶಾಲ್ ಒಳಗಡೆ ಇದೆ, ಅದು ಯಾರ್ದು ಅಂತ ಗೊತ್ತು. ನಮ್ಮ ಮಾಜಿ ಎಂ ಎಲ್ ಎಗಳಾದಂತಹ ಶಿವಶಂಕರ ಕೃಪಾ ಪೋಷಿತವಾದಂತಹ ಒಂದು ಸಮಿತಿ ಅದು ಅದು ಕೆಲಸ ಮಾಡ್ತಾ ಇದೆ. ನಾವೇನ್ ಮಾಡೋದು ಹೇಳಿ? ನಾವ್ ಎಷ್ಟು ಹೇಳಿದ್ರು ಕೂಡ ಅವ್ರು ಕೇಳೋ ಮಟ್ಟದಲ್ಲಿಲ್ಲ. ಕರೆಕ್ಟಾಗಿ ಅರ್ಥ ಮಾಡ್ಕೊಂಡಿದ್ರೆ ಕೇಳ್ತಿದ್ರು. ಇರೋದೇ ಹೇಳ್ತೀನಿ, ಕೃಪಾ ಪೋಷಿತ ಮಂಡಳಿ ಇತ್ರಲ್ಲ, ಹಂಗೆ ಅವ್ರು ಮಂಡಳಿ ಕೆಲಸ ಮಾಡ್ತಾರೆ. ಅವ್ರು ಹೆಂಗ ನಿತ್ಯ ಮಾಡೋದು ಹೆಚ್ಚು ಎಚ್ಚರಿಕೆ ಎಚ್ಚರಿಕೆ ಮಾಡ್ಬೋದು. ನೋಡಪ್ಪ ಹಿಂಗಂತ ಇದು ಇದು ಹೇಳ್ಬೋದು. ನಿತ್ಯ ಮಾಡೋ ತರ ನಟನೆ ಮಾಡುವಾಗ ಅವ್ರಿಗೆ ಎದುರ್ಸಕ್ಕಾಯ್ತದ? ನಾವ್ ಎಷ್ಟೇ ತಿಳುವಳಿಕೆ ಹೇಳಿದ್ರು ಕೂಡ ಅವರ ಅರ್ಥ ಆದ್ರೂ ಕೂಡ ಅರ್ಥ ಆಗದಂಗೆ ಇರ್ತಾರೆ. ಅದರಿಂದ ಈ ಇಂಥ ಉದಾಹರಣೆ ಹೇಳಿದ್ರು, ಇಂಥ ಬೇಕಾದಷ್ಟು ಕೆಲಸ ಕಾರ್ಯಕ್ಕೆ ಅಡ್ಡಿಗಳಿವೆ. ಅಡ್ಡಿ ಇದ್ರೂ ಕೂಡ ಶಕ್ತಿ ಮೀರಿ ನೀವೇನು ನಂಬಿಕೆ ಇಟ್ಟು ನನ್ನ ಮೇಲೆ ನನ್ಗೆ ಗೆಲ್ಸ್ಕೊಟ್ಟಿದ್ರು, ನಿಮ್ಮ ಯಾ ಇಡೀ ತಾಲೂಕಲ್ಲಿ ನಿಮ್ಗೆ ಕೆಟ್ಟ ಹೆಸರು ಬರ್ದಂಗೆ ಇಲ್ಲಪ್ಪ, ಇಂಥ ಎಂ ಎಲ್ ಎಗಳನ್ನ ನಾವು ಆರಿಸಿ ಕಳಿಸ್ತೋ, ಇಂಥ ಕೆಟ್ಟ ಎಂ ಎಲ್ ಎ ಅಂತ ನಿಮ್ಮ ಹತ್ರ ಯಾವತ್ತೂ ನಾನು ಕೆಟ್ಟ ಹೆಸರು ತಗೊಂಡು ರಾಜಕೀಯ ಬಿಟ್ಬೇಕಾದ್ರೆ ಹೋಗ್ತೀನಿ ಹೊರತು ನಿಮ್ಮ ಹತ್ರ ಕೆಟ್ಟ ಹೆಸರು ತಗೊಂಡು ನಾನು ಹೋಗುವಂತ ವ್ಯಕ್ತಿತ್ವ ಅಲ್ಲ ಒಂದು.
ಈ ಸಂದರ್ಭದಲ್ಲಿ ಅಹಿಂದ ವರ್ಗಗಳ ಆರ್ ಅಶೋಕ್ ಕುಮಾರ್, ಕೋಚಿಮುಲ್ ನಿರ್ದೇಶಕ ಜೆ ಕಾಂತರಾಜು, ಪಿಎಲ್ಡಿ ಬ್ಯಾಂಕ್ ಅಧ್ಯಕ್ಷ ಟಿಕೆ ವಿಜಯರಾಘವ, ಡಿಸಿಸಿ ಬ್ಯಾಂಕ್ ನಿರ್ದೇಶಕ ವೆಂಕಟರಾಮರೆಡ್ಡಿ, ಪುರಸಭೆ ಮಾಜಿ ಅಧ್ಯಕ್ಷ ಅಲಂಪಲ್ಲಿ ವೇಣು ಸೇರಿದಂತೆ ಇತರರು ಹಾಜರಿದ್ದರು. Manjunath, C T V news, Gauribidanur.